ಮೇಡಮ್ ನಮಸ್ಕಾರ, ತಮ್ಮ ಹೆಸರು ಮೇಡಮ್?
ನಮಸ್ಕಾರ ಮೇಡಮ್. ನಮ್ಮ ಹೆಸರು ತನುಜಾ ಅಂತ ಮೇಡಮ್.
ಓಕೆ ಮೇಡಮ್, ಎಷ್ಟು ವರ್ಷದಿಂದ ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂತ?
ಬೆಂಗಳೂರಿಂದ, ನಾನು ಹುಡ್ದಾಗಿಂದ ಇಲ್ಲೇ ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬೆಳೆದಿರೋದು ಮೇಡಮ್.
ಓಕೆ ಮೇಡಮ್, ಇವಾಗ ಒಂದು ಮಿಸ್ಟರ್ ಕಬಾಬ್ ಅನ್ನೋ ಒಂದು ಹೋಟೆಲ್ನ ನೀವು ರನ್ ಮಾಡ್ತಾ ಇದ್ದೀರಾ.
ಹಾಗಾಗಿ
ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ? ಯಾಕಂದರೆ ಇಲ್ಲಿ ಈ ಒಂದು ಟೈಮಲ್ಲಿ ಹೆಣ್ಮಕ್ಳು ನಡೆಸೋದಂದ್ರೆ ಸಿಕ್ಕಾಪಟ್ಟೆ ಕಷ್ಟ, ಯಾರಾದ್ರೊಬ್ರು ಬ್ಯಾಕ್ ಬೋನ್ ಥರ ಇರಲೇಬೇಕು.
ಹೌದು,
ಹೆಂಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್?
ನನ್ನ ಬ್ಯಾಕ್ ಬೋನ್ ನಮ್ಮ ಹಸ್ಬೆಂಡು ಮೇಡಮ್. ಅವರು ಒಂದು ಫ್ಯಾಷನೇ ಇದು ಮಾಡಬೇಕು ಮಾಡಬೇಕು ಅಂತ ತುಂಬ ಇದು ಇಟ್ಕೊಂಡಿದ್ರು, ಆಸೆ ಇಟ್ಕೊಂಡಿದ್ರು. ಎಷ್ಟು ವರ್ಷ ಅಂದರೆ ನಾನು ಅವ್ರ ಮದುವೆ ಆದಾಗಿಂದ ಅವ್ರ ಬಾಯಿಂದ ಹೇಳಿರೋದು, ನಾನೊಂದು ಬಿಸ್ನೆಸ್ ಮಾಡಬೇಕು, ಹೋಟ್ಲ್ ಬಿಸ್ನೆಸ್ ಮಾಡಬೇಕು, ಜನಗಳಿಗೆ ಊಟ ಕೊಡಬೇಕು ಅನ್ನೋದೊಂದು ಆಸೆ ಇತ್ತು ನಮ್ಮ ಹಸ್ಬೆಂಡ್ಗೆ.
Okay
ಹಾಗಾಗಿ ನಾನು ಆಯಿತು ಅದನ್ನು ಮಾಡೋಣ ಮಾಡೋಣ ಅಂದ್ಕೊಂಡು ಇಲ್ಲಿ ಗಂಟ ಬಂದು ನಾವು ಒಂದೊಂದು ರೂಪಾಯಿಗೆ ಕಷ್ಟಪಟ್ಟು ಒಬ್ರ ಹತ್ರ ಸಾಲ ಇಸ್ಕೊಂಡು ನಾವು ಇದನ್ನು ಓಪನ್ ಮಾಡಿದ್ವಿ ಈ ಹೋಟ್ಲನ್ನ. ಇದನ್ನು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ, ಇನ್ನೂ ಇಂಪ್ರೂವ್ ಆಗಬೇಕು ಅಂತ ನಮ್ಗೆ ಆಸೆ.
okay
ಇನ್ನೂ ಇಂಪ್ರೂವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಜನ ಬಂದು ನೋಡ್ತಾರೆ ಇದನ್ನು ಅಂತ ಅಂದು ಟೇಸ್ಟ್ ಮಾಡ್ತಾರೆ, ಜನಕ್ಕೆ ಒಪ್ಪಿಗೆ ಆಗುತ್ತೆ. ಇನ್ನೊಂದು ಫುಡ್ಡು ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಬಂದು ನೋಡಿ ಈ ಮಿಸ್ಟರ್ ಕಬಾಬ್ನ. ಇದು ಲಗ್ಗೆರೆಯಲ್ಲಿ ಇದೆ, laggere ಪೈಪ್ಲೈನ್ ಹತ್ರ ಇದೆ. ಬನ್ನಿ ಒಂದ್ಸತಿ ವಿಸಿಟ್ ಮಾಡಿ, ನಮ್ಮ ಟೇಸ್ಟ್ ನೋಡಿ, ನಮ್ಮ ಮೇಲಕ್ಕೆ ಎಬ್ಬಿಸಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಇದು ಮಾಡೋಕ್ಕಂದ್ರೆ ನನ್ನ ಮಕ್ಕಳನ್ನ 3 ಜನ ಮಕ್ಕಳು ನನಗೆ ಇಂಪ್ರೂವ್, ಅವರು ಚೆನ್ನಾಗಿ ಓದಬೇಕು, ಅವ್ರ ಲೆವೆಲ್ ಬೇರೆ ಥರ ಇರಬೇಕು ಅನ್ನೋದು ನನ್ನ ಆಸೆ. ಆ್ಯಕ್ಚುಲಿ ಬೇರೆಯವ್ರ ಅಂಗಲ್ ಬೆಲೆ ಬದುಕಬಾರ್ದು, ನಂದು ನಮ್ಮ ಹಸ್ಬೆಂಡ್ ಓನಲ್ಲಿಂದ ನನ್ನ ಮಕ್ಕಳನ್ನ ಇದು ಮಾಡಬೇಕು ಅಂತ ಆಸೆ ತುಂಬ ಇದೆ. ಹಾಗಾಗಿ ನಾವು ಇದನ್ನು ಬಿಸ್ನೆಸ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಬಿಸ್ನೆಸ್ ನಾವು ಸ್ಟಾರ್ಟ್ ಮಾಡಿದ್ವಿ.
okay
ನಿಮ್ಮದು ಒಂದು ಆಸೆ ಇಟ್ಕೊಂಡಿದ್ದೀವಿ, ನೀವು ಬಂದು ಊಟ ಮಾಡಿ, ನಮ್ಮ ಟೇಸ್ಟ್ ನೋಡಿ, ನಮ್ಮ ಫುಡ್ಡು ಆಗಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಾನು ಕೊಡ್ತೀನಿ. ನೀವು ಹೆಂಗೆ ಕೇಳ್ತೀರ ಹಾಗೆ ಕೊಟ್ಟು ಮಾಡಿಕೊಡ್ತೀನಿ ಫುಡ್ನ. ಬಂದು ಟೇಸ್ಟ್ ಮಾಡಿ ಮಾಡಿ ಮೇಡಮ್ ಅಂತ ಕೇಳ್ಕೊತಾ ಇದ್ದೀನಿ.
madam.
ನಮ್ಮ ಟೇಸ್ಟ್ ಬಂದು ಎಲ್ಲದರಲ್ಲೂ ಎಲ್ಲ ಐಟಮು ಚೆನ್ನಾಗಿದೆ. ಎಗ್ ರೈಸಿಂದ ಹಿಡ್ದು ಎಷ್ಟು ಐಟಮು ಇದೆ, ಇಷ್ಟು ಐಟಮು ಮಾಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಕುಕ್ ಇದ್ದಾನೆ, ಆ ಕುಕ್ಕು ಒಳ್ಳೆ ಹುಡುಗ, ಪಾಪ ತುಂಬ ಒಳ್ಳೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾನೆ. ನಾನು ಒಬ್ಬಳೇ ರನ್ ಮಾಡೋದು, ನಮ್ಮ ಹಸ್ಬೆಂಡು ಬೇರೆ ಕಡೆ ಕೆಲಸ ಮಾಡ್ಕೊಂಡು ಪಾಪ ಅವರು ಬಂದು ಎಲ್ಲ ಇದೆಲ್ಲ ಮೇಂಟೈನ್ ಮಾಡ್ತಾರೆ. ಏನು ಬೇಕೋ ಅಂತ ತಂದಾಕ್ತಾರೆ ಪ್ರತಿಯೊಂದು. ನಾನು ನಮ್ಮ ಅತ್ತೆನ ನೋಡ್ಕೋತೀವಿ ಇದನ್ನು.
ಓಕೆ ಮೇಡಮ್, ಈಗ ಸರ್ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇದಕ್ಕೆ ಈ ಹೋಟೆಲ್ ನಡೆಸೋ ಮುಂಚೆ ಏನು ಮಾಡ್ತಾ ಇದ್ರಿ ಅಂತ ನೀವು?
ಹೌದು, ಅವರು ಹೋಟ್ಲಲ್ಲೇ ಸರ್ವ್ ಮಾಡ್ತಾಯಿದ್ರು ಮೇಡಮ್. ಹೋಟ್ಲಲ್ಲಿ ಇಟ್ಕೊಂಡು ಸರ್ವ್ ಮಾಡ್ತಾಯಿದ್ರು.
ಹಾಂ
ಹಾಗಾಗಿ ನಂದೇ ಒಂದು ಸ್ವಂತ ಹೋಟ್ಲ್ ಇರಬೇಕು, ನನ್ನ ಮಕ್ಕಳು ಆ ಲೆವೆಲಾಗಿ ಇರಬಾರ್ದು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿ ಸಾಲ ಎಲ್ಲ ಮಾಡಿ ಇದನ್ನು ನಾವು ರನ್ ಮಾಡಿದ್ವಿ. ಇವತ್ತು ನಮ್ಮ ಜನ ಕೈ ಬಿಟ್ಟಿಲ್ಲ, ಚೆನ್ನಾಗಿ ಬಂದು ಊಟ ಮಾಡ್ತಾರೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಅದೇ ಒಂಥರ ಖುಷಿ ನಮಗೆ, ಜನಕ್ಕೆ ಊಟ ಇಕ್ತಾ ಇದ್ದೀವಿ ಅನ್ನೋದು ಜಾಸ್ತಿ ಇಕ್ಬೇಕು ಅಂತ ನಮ್ಮದು ಇದೆ. ಅವ್ರಿಗೆ ಎಷ್ಟು ಹೊಟ್ಟೆ ತುಂಬ ಆಗಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಷ್ಟು ಊಟ ಕೊಡ್ತೀವಿ, ಅವ್ರಿಗೆ ಕೊಟ್ಟು ಕಳಿಸ್ತೀವಿ. ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಚೆನ್ನಾಗಿ ಆಗ್ತಿದೆ.
ಮೇಡಮ್, ಈಗ 100 ರೂಪಾಯಿಗೆ ಚಿಕನ್ ಬಿರಿಯಾನಿಯನ್ನ ಕೊಡ್ತಾ ಇದ್ದೀರಾ. ಸೊ ಬೇರೆ ಕಡೆ ನೀವು ನೋಡಿದ್ರೆ ನಿಮಗೂ ಗೊತ್ತಿರುತ್ತೆ ರೇಟ್ ಎಷ್ಟಿದೆ ಅಂತ.
ಹೌದು ಮೇಡಮ್.
ಏನಕ್ಕೆ 100 ರೂಪಾಯಿಗೆ ಅಷ್ಟೇ ಕೊಡ್ತಾ ಇರೋದು ಅಂತ ನೀವು?
100 ರೂಪಾಯಿ ಅಂದರೆ ಮೇಡಮ್ ಅವ್ರಿಗೆ ಒಪ್ಪಿಗೆ ಆಗಬೇಕು ಮೇಡಮ್. ಮತ್ತೆ ಫುಡ್ಡು ರೈಸ್ ಎಂಥದ್ದೋ ಹಾಕ್ಬಿಟ್ರು ಇವರು, ಈ ಥರ ಪ್ರೈಸ್ ತಗೊಂತ ಇದ್ದಾರೆ ಅಂತ ಅನ್ನಬಾರ್ದು. ಅದಕ್ಕಿಂತ ಕ್ವಾಂಟಿಟಿ ಜಾಸ್ತಿ ಇರಲಿ ಅಕ್ಕಿ, ಅಂದರೆ ಜನ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅಂತ ಹೇಳ್ಬಿಟ್ಟು ಈ ಬಾಸುಮತಿ ರೈಸಲ್ಲಿ ನಾವು ಮಾಡ್ತಾ ಇರೋದು ಮೇಡಮ್.
ಹ್ಞೂ ಹ್ಞೂ ಯಾವ್ಯಾವ ಥರ ಬಿರಿಯಾನಿ ಸಿಗುತ್ತೆ ನಿಮ್ಮಲ್ಲಿ?
ಯಾವ ಥರ ಬಿರಿಯಾನಿ ಸಿಗುತ್ತಂತ ಹೈದ್ರಾಬಾದಿ ಬಿರಿಯಾನಿ, ಇದು ನಾಟಿ ಬಿರಿಯಾನಿ ಎಲ್ಲ ಮಾಡ್ಕೊಡ್ತೀವಿ ಮೇಡಮ್.
ಹಾಂ ಹಾಂ ಓಕೆ, ಮಾಡಿಕೊಡ್ತೀವಿ.
ಪುದೀನ ಕಬಾಬ್ ಇದೆ, ನಾರ್ಮಲ್ ಕಬಾಬ್ ಇದೆ. ಅವ್ರು ಯಾವ ರೀತಿಯಲ್ಲಿ ಕೇಳ್ತಾರೋ ಆ ರೀತಿಯಲ್ಲಿ ನಾವು ಮಾಡ್ಕೊಡ್ತೀವಿ ಮೇಡಮ್.
ಹ್ಞೂ ಓಕೆ ಮೇಡಮ್, ಈಗ ನಿಮ್ಮ ಶಾಪು ಬೋರ್ಡ್ ನೋಡಿದ್ರೆ ಮಿಸ್ಟರ್ ಕಬಾಬ್ ಅಂತ ಇದೆ. ಒಳಗಡೆ ಬಂದರೆ ಒಂದಷ್ಟು ವೆರೈಟಿ ಫುಡ್ಗಳನ್ನ ನಾವು ಇಲ್ಲಿ ತಿನ್ಬೋದು, ನಾನ್ ವೆಜ್ ಆಗಲಿ ವೆಜ್ ಆಗಲಿ ತಿನ್ಬೋದು.
ಹೌದು ಹೌದು ಮೇಡಮ್.
ಅದೇನು ಮೇಡಮ್ ಮಿಸ್ಟರ್ ಕಬಾಬ್ ಯಾಕೆ ಅಂತ?
ಮಿಸ್ಟರ್ ಕಬಾಬ್ ಅನ್ನೋದು ನಮ್ಮ ಹಸ್ಬೆಂಡ್ಗೆ ಒಂದು ಅದು ಇಡಬೇಕು ಅನ್ನೋದು ತುಂಬ ಇಷ್ಟ ಇತ್ತು. ಮತ್ತೆ ಆ ಕಬಾಬಲ್ಲೇ ಅವರು ಫಸ್ಟ್ ಅವ್ರ ತಂದೆ ನಡೆಸಿರೋದು ಕಬಾಬು.
ಹ್ಞೂ ಹ್ಞೂ ಹ್ಞೂ
ಅವ್ರ ತಂದೆ ಮಕ್ಕಳು ತಾಯಿ ಎಲ್ಲ ನಡೆಸಿರೋದು. ನಾನು ಮದುವೆಕ್ಕಿಂತ ಮುಂಚೆನೆ ಅವರು ಅದನ್ನ ನಡೆಸ್ತಿದ್ರು.
ಅವರು ಹೋಟ್ಲ್ ಬಿಸ್ನೆಸ್ಸಲ್ಲಿ ಇದ್ರಾ?
ಹೌದು, ಅವ್ರ ತಂದೆ ತಾಯಿ ಅವ್ರು ಅದನ್ನಿಂದಾನೇ ಅವ್ರ ಮೇಲಕ್ಕೆ ಬಂದಿರೋದು.
ಓ ಸೂಪರ್. ಹ್ಞೂ
ಆ ಬಿಸ್ನೆಸ್ ಇಂದ ತಳ್ಳ ಗಾಡಿಯಿಂದ ಇಟ್ಕೊಂಡಿದ್ರು ಅವರು ತಂದೆ ತಾಯಿ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ತಾಯಿ ತುಂಬಾ ಕಷ್ಟಪಟ್ಟು ಅದನ್ನ ಕಬಾಬ್ನ ರನ್ ಮಾಡ್ತಿದ್ರು. ಹಾಗಾಗಿ ಇವ್ರಿಗೂ ಅದೇ, ನಾನು ಅದನ್ನೇ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ಒಂದು ಇದಕ್ಕೆ ಇವರು ಇದನ್ನ ಮಾಡಿದ್ರು ಕಬಾಬ್.
ಹ್ಞೂ ಹ್ಞೂ
ಅದಕ್ಕೆ ಮಿಸ್ಟರ್ ಕಬಾಬ್ ಅವಾಗಿಂದ ಅವ್ರು ಅದೇ ಫೇಮಸ್ ಆಗಿರೋಕ್ಕಿಂತ ನಮ್ಮ ಇದನ್ನು ಮಿಸ್ಟರ್ ಕಬಾಬ್ ಇರ್ಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ನೇಮ್ ಇಟ್ಟಿರೋದು ಮೇಡಮ್.
ಓಕೆ ಮೇಡಮ್, ಇನ್ನೊಂದು ವಿಷಯ ಕೇಳ್ಬಿಟ್ವಿ, ಸಿಕ್ಕಾಪಟ್ಟೆ ಇಲ್ಲಿ ಬಂದು ತಿನ್ನೋದಕ್ಕಿಂತ ಆನ್ಲೈನ್ ಜಾಸ್ತಿ ಹೋಗುತ್ತೆ ಅಂತ.
ಹೌದು ಮೇಡಮ್.
ಯಾವ ಕಡೆ ಫುಡ್ ಹೋಗುತ್ತೆ ಏನು?
ಆನ್ಲೈನಲ್ಲಿ ಅವ್ರಿಗೆ ಒಂದ್ಸತಿ ಅವರು ಫೀಡ್ಬ್ಯಾಕ್ ಕೊಟ್ಟಿದ್ರು ನಮಗೆ, ಈ ಥರ ಇದೆ ಹಿಂಗಿದೆ ಅಂತ. ನಾವು ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಅವ್ರು ಹೆಂಗೆ ಕೇಳ್ತಾರ ನಾವು ಹಂಗೆ ಮಾಡ್ಕೊಳಕ್ ನಾನು ನಮ್ಮ ಹಸ್ಬೆಂಡ್ ತುಂಬ ಟ್ರೈ ಮಾಡ್ತೀವಿ. ನಾನೊಂದು ತಪ್ಪು ಮಾಡಿದ್ರೆ ನಮ್ಮ ಮನೆಯವರು 10 ಬೈಯೋರು. ನಾವು ಜನಕ್ಕೆ ಊಟ ಕೊಡೋದಲ್ಲ, ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ನಾವು ಊಟ ಕೊಡೋದಲ್ಲಿ ನೀಟಾಗಿ ಪ್ಯಾಕ್ ಮಾಡು, ನೀಟಾಗಿ ಕೊಡು, ಅವ್ರಿಗೆ ಒಳ್ಳೆ ಊಟ ಕೊಡು, ನೀಟಾಗಿ ಪ್ಯಾಕ್ ಮಾಡಿ ಅವ್ರಿಗೆ ಏನು ಫುಡ್ ಅದ ಕ್ವಾಂಟಿಟಿ ಜಾಸ್ತಿ ಕೊಡು ಅಂತ ಹೇಳೋರು. ಅವ್ರಿಗೆ ಅದು ಯಾವುದು ತಪ್ಪು ಅವ್ರಿಗೆ ಆಗಬಾರ್ದು.
ಹ್ಞೂ ಹ್ಞೂ
ಆನ್ಲೈನಲ್ಲಿ ಯಾವ ತಪ್ಪು ಆಗಬಾರ್ದು ಅವ್ರಿಗೆ. ನೀಟಾಗಿರ್ಬೇಕು, ನೀಟಾಗಿ ಕೊಡಬೇಕು. ಅವ್ರ ಕಸ್ಟಮರ್ ಬಂದಾಗ ಹಂಗೆ ಮಾತಾಡ್ಬಿಟ್ಟು ಕಳಿಸ್ಬೇಕು, ರೇಗಬಾರ್ದು ಅಂತ ಅನ್ನೋದೇ ಅವರು ಇದು ಮೇಡಮ್.
ಓಕೆ, ಈಗ ಆನ್ಲೈನಲ್ಲಿ ರೇಟಿಂಗ್ ಎಲ್ಲ ಹೇಗಿದೆ ಮ್ಯಾಮ್ ಮಿಸ್ಟರ್ ಕಬಾಬ್ ಬಗ್ಗೆ?
ಮೇಡಮ್ ಆನ್ಲೈನಲ್ಲಿ ರೇಟಿಂಗ್ ಇದೆ, ನಾವು ಇದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳೋಕ್ಕಾಗಲ್ಲ. ನಾವು ಕ್ವಾಂಟಿಟಿ ಎಷ್ಟು ಕೊಡ್ತೀವೋ ಅಷ್ಟರಲ್ಲೇ ನಾವು ರೇಟ್ ಇರೋದು ಮೇಡಮ್.
ಹ್ಞೂ ಹ್ಞೂ
ಜಾಸ್ತಿ ನಾವೇನು ಇಟ್ಟಿಲ್ಲ ಮೇಡಮ್ ಕ್ವಾಂಟಿಟಿ.
ಓಕೆ
ಅದನ್ನು ನಾವು 1+1 ಇಟ್ಟಿದ್ದೀವಿ ಬಿರಿಯಾನಿ. ಮತ್ತು ಇದು ಪನ್ನೀರು ಗ್ರೇವಿ ಐಟಮ್ಸ್ ಎಲ್ಲ 1+1 ಇಟ್ಟಿದ್ದೀವಿ.
ಓಕೆ.
ಆ ಥರ ಇಟ್ಟು ನಾವು ಜನಗಳಿಗೂ ಟೇಸ್ಟ್ ಕೊಡೋಣ ಅಂತ, ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಜನ ಇದು ಮಾಡೋಕ್ಕಂತಲ್ಲ, ಅವ್ರು ಟೇಸ್ಟ್ ಕೊಟ್ಟು ಅವರು ನಮ್ಮ ಇದಕ್ಕೆ ಬರಲಿ, ಕ್ವಾಂಟಿಟಿ ತಿನ್ಲಿ ಅನ್ನೋದು ಇಲ್ಲಿ ಹುಡಿಕೊಂಬರ್ಲಿ. ಜಾಸ್ತಿ ಜನ ಬರ್ತಿದ್ದಾರೆ ಮೇಡಮ್ ಹುಡಿಕೊಂಡು. ನಾನು ಜಾಸ್ತಿ ಮೇಡಮ್ ನಾನು ಆನ್ಲೈನಲ್ಲಿ ತಿಂದು ನೋಡಿದ್ದೀನಿ, ಆ್ಯಕ್ಚುಲಿ ಹತ್ರ ಇದೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಹುಡಿಕೊಂಬಂದೆ ಮೇಡಮ್ ಅಂತ ಹೇಳಿದ್ರು.
ಹ್ಞೂ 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 ಹುಡುಕೊಂಡು.
ತುಂಬ ಜನ ಬಂದು ಹಂಗೆ ಬಂದು ಕೇಳಿ ಇಸ್ಕೊಂಡೋಗಿದ್ದಾರೆ.
Okay, super. ಓ
ಹಾಗಾಗಿ ಅವ್ರು ಬಂದು ಕೇಳಿ ಇಸ್ಕೊಂಡವ್ರಿಗೆ ಎಕ್ಸ್ಟ್ರಾ ಕೊಟ್ಟು ಕಳಿಸಿದ್ದೀನಿ ನಾನು. ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಹಂಗೆ ಮಾಡಿ ಕಳಿಸ್ತೀನಿ.
ಸೂಪರ್ ಸೂಪರ್ ಮ್ಯಾಮ್,
ಹಾಗಾಗಿದೆ ಮೇಡಮ್. ಆನ್ಲೈನ್ ಮಾತ್ರ ತುಂಬ ಇದು 5 ಸ್ಟಾರಲ್ಲೇ ಇದೀವಿ.
ಚೆನ್ನಾಗಿ.
ಇವಾಗ 2 ಮಂತ್ಸ್ ನಾವು ಕ್ಲೋಸ್ ಮಾಡಿದ್ವಿ. ಹಾಗಾಗಿ ನಮ್ಮ ಮನೇಲಿ ಫಂಕ್ಷನ್ ಇದೆ ಅಂತ ಕ್ಲೋಸ್ ಮಾಡಿದ್ವಿ.
ಹ್ಞೂ ಹ್ಞೂ
ಹಾಗಾಗಿ ನಾವು ಅದು ಮಾಡೋಕ್ಕಾಗಿಲ್ಲ.
Okay okay okay.
ಮೇಡಮ್, ಈಗ ಹಿಂದೆ ನಿಮ್ಮ ಮಾವ ಅವರು ಆಗಿರ್ಬೋದು ಅತ್ತೆ ಈ ಒಂದು ಹೋಟೆಲ್ ನಡ್ಸ್ಕೊಂಡು ಬರ್ತಾ ಇದ್ರು ತಳ್ಳಬಂಡಿಲಿ ಅಂತ ಹೇಳ್ದ, ಅವಾಗಿನ ಸ್ಟ್ರಗಲ್ ಹೇಗಿತ್ತು ಅಂತ? ಹೋಟೆಲ್ ಬಿಸ್ನೆಸ್ ತುಂಬಾ ಈಸಿ ಅಲ್ಲ ಮಾಡೋದು, ಅವರಿಂದ ನೀವೇನ್ ಕಲ್ತ್ರಿ ಅಂತ?
ಹೌದು, ನಾನೇನು ಕಲ್ತೆ ಅಂದರೆ ನಮ್ಮ ಮನೆಯವ್ರು ಬಂದಾಗಿಂದ ಅದನ್ನು ಹೇಳ್ತಾ ಇದ್ರು, ಮಾಡು ಮಾಡು ಅಂತಾನೆ ಹೇಳ್ತಿದ್ರು. ಆಯ್ತು ಮಾಡೋಣ, ಆಯ್ತು ಅಂತ ಅನ್ಕೊಂಡಿದ್ದು, ಆಯ್ತು ಮಾಡೋಣ, ಅವರು ಒಪ್ಪಿಗೆಗೆ ಹಾಕಿದ್ದು ಇದು ಮಾಡಬೇಕು, ಆಯ್ತು ಒಂದ್ಸತಿ ಇದನ್ನ ಮಾಡಿ ನೋಡೋಣ ಅಂತ ನನಗೆ ಇಷ್ಟ ಆಯ್ತು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಜನಗಳಿಗೆ ಊಟ ಹಾಕೋದು ಅಷ್ಟು ಸುಲಭ ಅಲ್ಲ ಕೆಲಸ.
ಹೌದು.
ಆ್ಯಕ್ಚುಲಿ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಅವ್ರು ಖುಷಿಯಿಂದ ಹೋಗ್ತಾರಲ್ಲ, ಅದು ತುಂಬ ನನಗೆ ಇದಾಯಿತು, ಆಯಿತು ಮಾಡೋಣ ಅನ್ನೋದು ಇತ್ತು ಮೇಡಮ್.
ಹ್ಮ್. ಓಕೆ. ಹಾಂ ಹಾಂ. ಓಕೆ ಮೇಡಮ್, ಆಗಲೇ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ತಾ ಇದ್ವಿ, ಅಂದ್ರೆ ತಳ್ಳು ಬಂಡಿ ಇಟ್ಕೊಂಡು ಹೆಂಗೆ ನಡೆಸ್ಬೇಕು, ನೀವೇನೇನು ಕಲ್ತ್ರಿ ಅಂತ.
ನಾನು ಇವ್ರ ಹತ್ರ ಸಹ ಕಲಿತೆ ಮೇಡಮ್, ಅವ್ರು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು. ಮತ್ತು ನಾನು ಭಟ್ಟ ಬಂದಮೇಲೆ ಅವನು ಹೇಳ್ಕೊಡೋ ಸ್ಟಾರ್ಟ್ ಮಾಡ್ದೆ. ಹಾಗಾಗಿ ಎಲ್ಲ ಪರವಾಗಿಲ್ಲ ಮೇಡಮ್, ತಕ್ಕ ಮಟ್ಟಕ್ಕೆ ಕಲ್ತಿದ್ದೀನಿ.
ಓಕೆ.
ಭಟ್ರು ಇದ್ದಾರೆ, ನನ್ನ ಸಪೋರ್ಟ್ ಆಗಿದ್ದಾರೆ ಆ ಭಟ್ರು. ಪಾಪ ತುಂಬ ಒಳ್ಳೆ ಹುಡುಗ ಭಟ್ರು, ಒಡಿಸ್ಸಾದಿಂದ ಬಂದಿದ್ದಾನೆ.
ಹಾಂ. ಹ್ಮ್ ಹ್ಮ್.
ಪ್ರತಿಯೊಂದು ನೈಟು 1 o'clockವರೆಗೂ ನನ್ನ ಜೊತೆ ಇದ್ದು ಎಲ್ಲ ಜೋಡಿಸಿ, ಯಾವ ಭಟ್ರು ಅಷ್ಟು ಇದಾಗಿರಲ್ಲ ಮೇಡಮ್. ನಮ್ಗೆ ಸಿಕ್ಕಿರೋ ಭಟ್ರು ತುಂಬ ಗಾಡ್ ಇದ್ದೇ ನಮ್ಗೇನೋ ಗೊತ್ತಿಲ್ಲ, ಅಷ್ಟು ಒಳ್ಳೆ ಭಟ್ರು ಸಿಕ್ಕಿದ್ದಾರೆ ಮೇಡಮ್ ನಮಗೆ.
ಹೌದು. ಓಕೆ ಮೇಡಮ್, ಏನು ಜಾಸ್ತಿ ತಗೊಂಡು ಹೋಗ್ತಾರೆ ಇಲ್ಲಿ ನಿಮ್ಮ ಶಾಪಲ್ಲಿ?
ಇಲ್ಲಿಂದ kebab, egg rice, biryani, chilli items, gravy items, egg curry, ಇನ್ನು ಸ್ಪೆಷಲ್ ಕಬಾಬು. ನಮ್ಮದ್ರಲ್ಲಿ ಕಬಾಬ್ ಸ್ಪೆಷಲ್ ಕಬಾಬ್ ಇದೆ, ನಾರ್ಮಲ್ ಕಬಾಬ್ ಇದೆ, ಮತ್ತು ಪುದೀನ ಕಬಾಬ್ ಇದೆ.
ಹ್ಮ್ ಹ್ಮ್ ಹ್ಮ್.
ಅದೇ ವೆರೈಟಿ ಮೇಡಮ್. ನಮ್ಮ ತುಂಬ ಫೇಮಸ್ ಅಂದರೆ ಇಷ್ಟು ಫೇಮಸ್ ನಮ್ಮ ಕಬಾಬಲ್ಲೇ ಮೇಡಮ್.
ಓಕೆ ಸರ್, ಮೇಡಮ್, ಇವಾಗ ಮಕ್ಳ ಬಗ್ಗೆ ಆದ್ರೆ ಈಗ ಒಬ್ಬ ಮಗ ಒಂದ್ ಕಡೆ ಓದ್ತಾ ಇದ್ದಾನೆ, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಹೌದು ಮೇಡಮ್, ನಾನು ಇಲ್ಲಿ ಹೋಟ್ಲ್ ಫೀಲ್ಡ್ಗೆ ಬಂದ್ಬಿಟ್ಟೆ ಮೇಡಮ್. ನಾನು ನಮ್ಮ ಹಸ್ಬೆಂಡು ಯಾಕಂದರೆ ಅವರು ಏನು ಮಾಡೋಕ್ಕಾಗಲ್ಲ, ಅವರು ಬೆಳಗ್ಗೆ 12 ಗಂಟೆ ಹೊರಟ್ರೆ ತಿರ್ಗಾ 5 ಗಂಟೆಗೆ ಬರ್ತಿದ್ರು. 5 ಗಂಟೆಲೂ ಮಕ್ಕಳನ್ನ ಅಷ್ಟು ಕೇರ್ ಮಾಡೋಕೆ ಆಗ್ತಾ ಇರ್ಲಿಲ್ಲ ಅವ್ರ ಕೈಯಲ್ಲಿ. ತಿರ್ಗಾ 5 ಗಂಟೆಗೆ ಹೋದ್ರೆ ನಾನು ಹೇಳೋದನ್ನ ಹ್ಞೂ ಅಂತ ಅನ್ಕೊಂಡು ಹೋಗ್ತಿದ್ರು. ನಾನು ಇಲ್ಲಿ ಹೋಟ್ಲ್ ಫೀಲ್ಡಿಗೆ ಬಂದೆ, ಅವ್ರಿಗೆ ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳಲ್ಲ. ನಾನು ಹೇಳಿದವರು ಮಾಡ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಎದ್ದರೆ ನನಗೂ ಹೆಲ್ಪ್ ಮಾಡ್ಕೊಡ್ತಾರೆ. ಅವರು ಸ್ಕೂಲ್ಗೆ ಹೋಗ್ತಾರೆ, ತಿರ್ಗಾ ಬರ್ತಾರೆ, ನನಗೂ ಹೆಲ್ಪ್ ಮಾಡ್ಕೊಡ್ತಾರೆ. ಅವ್ರ ಪಾಡಿಗೆ ಅವ್ರು ಓದ್ಕೋತಾರೆ ಮೇಡಮ್.
ಓಕೆ ಮೇಡಮ್, ಈಗ ನೀವು ರೆಸಿಪಿ ಎಲ್ಲ ಹಸ್ಬೆಂಡಿಂದ ಕಲ್ತ್ರ ಹೇಗೆ?
ಇಲ್ಲ ಮೇಡಮ್, ನಮ್ಮ ಹಸ್ಬೆಂಡಿಂದ, ನಮ್ಮ ಭಟ್ರಿಂದ ಅದಾಗಿ ಕಲ್ತಿ, ಅವ್ರಿಲ್ಲ ಅಂದ್ರೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಲ್ಲೆ ಅನ್ನೋ ಥರ ಮಾಡ್ತೀನಿ ಮೇಡಮ್.
ಹಾಂ ಹಾಂ ಹಾಂ. ನಾನು ಅಷ್ಟೇ. ಹಾಂ ಮೇಡಮ್, ಇವಾಗ ನಿಮ್ಮ ಥರನೇ ಎಷ್ಟು ಕಷ್ಟಪಟ್ಟು ಈಗ ಮಾಡ್ತಾ ಇದ್ದೀರಲ್ಲ, ಇದೇ ಥರ ಎಷ್ಟೋ ಹೆಣ್ಮಕ್ಳು ಈ ಒಂದು ಫೀಲ್ಡಿಗೆ ಬರಬೇಕು ಮಾಡಬೇಕು ಅಂತಾರೆ, ಅವರಿಗೆ ಒಂದಷ್ಟು ಧೈರ್ಯ ಸಿಗಲ್ಲ, ಓ ಏನಪ್ಪ ಏನಾಗ್ಬಿಡುತ್ತೋ ಮುಂದೆ ಅಂತ, ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಮೇಡಮ್, ಇವಾಗ ಕಳ್ತನ ಮಾಡಿದ್ರೆ ಅದು ಕಳ್ತನ ಅಂತಾರೆ, ಬೇರೆ ಥರ ನಾನು ಆ ಥರ ಆ ಥರ ಅಂತಾರೆ. ನಮ್ಮ ದುಡಿಮೆದಿಂದ ನಾವು ಕಷ್ಟಪಟ್ಟು ದುಡ್ದಾಗ ನಮ್ಮ ಖುಷಿನೇ ಬೇರೆ ಥರ ಇರುತ್ತೆ ಮೇಡಮ್. ಹಾಗಾಗಿ ಹೆಣ್ಮಕ್ಳು ನಿಮ್ಮ ಏನು ನಿಮ್ಮ ಕೈಯಲ್ಲಿ, ನನಗಂತೂ ಅಷ್ಟು ಅಡುಗೆ ಬಗ್ಗೆ ಅಷ್ಟು ಗೊತ್ತಿಲ್ಲ, ಯಾಕಂದರೆ ನಾನು ಒಬ್ಬಳೇ ಮಗಳು ನಮ್ಮ ಅಮ್ಮಂಗೆ, ಅಷ್ಟು ನಾನು ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಕೊಡ್ತಾ ಇರಲಿಲ್ಲ. ಇವಾಗ ಆವಾಗ ಆ ಇಂಟ್ರೆಸ್ಟ್ ಕೊಟ್ಟಿದ್ರೆ ಇವತ್ತು ನಾನು ಇನ್ನೂ ಕಲಿಬೋದಾಗಿತ್ತಲ್ಲ ಅನ್ನೋದೊಂದು ಮನಸ್ಸಲ್ಲಿ ಇತ್ತು ಮೇಡಮ್. ಇವಾಗ ಇವಾಗ ಕಲ್ತ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಹಾಗಾಗಿ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕೈಯಲ್ಲಿ ಏನು ಗೊತ್ತಿದ್ನೋ ಅದನ್ನ ಮಾಡಿ, ಒಬ್ಬರನ್ನ ನಿಮ್ಮ ದುಡಿಮೆ ನೀವು ಮಾಡ್ಕೊಳ್ಳಿ.
ಅಂತ ನಾನು ಹೇಳಬಲ್ಲೆ ಮೇಡಮ್. ಧೈರ್ಯವಾಗಿ ಬನ್ನಿ, ನೀವು ಮುಂದಕ್ಕೆ ಹೆಜ್ಜೆ ಇಡಿ, ನೀವು ಲೈಫಲ್ಲಿ ಗೆಲುವು ಕಾಣ್ತೀರಾ ಅಂತ ಅಂದ್ಕೊಂಡಿದ್ದೇನೆ madam.
Okay madam, thank you, thank you so much. ಒಳ್ಳೇದಾಗಲಿ ನಿಮಗೂ ಕೂಡ, ನಿಮ್ಮ Mister ಕಬಾಬ್ಗೂ ಒಳ್ಳೇದಾಗಲಿ.
Thank you madam.
Thank you.
Thank you madam, thank you.